ಹುಡುಗಿ ನಿನಗ್ಯಾರಿಗೆ ಕಾಕ ಬಿಡಲೇನ ಗಾಡಿ ಒಳಗ, ಹೆಂಗೆಂಗೋ ಆಗ್ತೈತಿ ಮನದಾಗ. ಹೋಗು ನಡಿ ಕಬ್ಬಿನ ಪಡದಾಗ, ಹೋಗು ನಡಿ ಕಬ್ಬಿನ ಪಡದಾಗ.
ತೋ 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 ತೋ, ಓ ನೌನ ಈ ಶೂಲಿನ ಕಾಲಾಗ ಸಾಕ್ ಸಾಕಾಗಿ ಹೋಯ್ತು ನೋಡ್ರಿ. ಸಾಲಿನೂ ಕಲೀಲಿಲ್ಲ, ಸಾಗಲೇನು ನಪಾಸಾದೆವು. ಈ ಕೇಲಿ ಹಿಂಗ್ ಮಾಡಿ ಮತ್ ನಾವು ಮುಂಜಾನೆದ ಕೈ ಕೊಟ್ಟೆ ಹೋಗಂಗ್ ಕಾಣಿಸ್ತಾರ್ರಿ. ಇವತ್ತು ಅವ್ನವನ ಆಕಿ ಬರ್ಲಿ, ತಾನಾಗಿನೇ ಬಂದು ನನ್ನ ಟೆಕ್ಕಿ ಬೀಳಂಗ್ ಮಾಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಮಲ್ಲೇಶನೇ ಅಲ್ಲ. ಕಡಿಮೆ ಆತ ಕೊರೋನಾ, ಓಪನ್ ಆತ ಲಾಕ್ಡೌನ, ನಿಮ್ಮ ಓಣಿ ಸುತ್ತಿ ಸುತ್ತಿ ಕಂಗಾಲಾದೇನ. ಹೊರಗೆ ಬಾ ಗೆಳತಿ, ಹೊರಗೆ ಬಾ, 6 ತಿಂಗಳ ಹೊತ್ತಾಗೈತಿ ಮಾರಿ ನೋಡಿಲ್ಲ. ಗೆಳತಿ ಹೊರಗೆ ಬಾ, ಗೆಳತಿ ಹೊರಗೆ ಬಾ.
ನಡುವೂರಾಗ ಕಡದರ ಕಟಿಲಿ ತರತನ ಬಿಡುವುದಿಲ್ಲ, ಎಂಟರ ಜಾತಿ ಮಗಳಲ್ಲ ನಾ ತಿಳದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ. ಊರಿಗೆ ಊರ ಒಯ್ಕೊಂಡರೂನು ನಿನ್ನ ಜೋಡ ಬರತೀನೋ, ಸಾಯುತನ ನಿನ್ನ ಕೂಡ ಇರ್ತೀನೋ, ಕಷ್ಟ ಸುಖದಾಗ ಬೆರ್ತೀನೋ, ನಿನ್ನ ಕೈಯ ಹಿಡಿತೀನೋ, ಗೆಳೆತನ್ನಂತ ಕರಿತೀನೋ, ನಿನ್ನ ಕೈಯ ಹಿಡಿತೀನೋ, ಗೆಳೆತನ್ನಂತ ಕರಿತೀನೋ.
ಹತ್ತೈತಿ ತಂಡಿ ಬಿಸ ನಿನ್ನ ಗುಂಡಿ, ಹೆಸರ ಐತಿ ನಿನ್ನ ತಿಂಡಿ, ಓ ಬಾಯಾಗ ಇಡ್ತೀನ ಉಂಡಿ.
ಓಯ್,
ಹತ್ತೈತಿ ತಂಡಿ ಬಿಸ ನಿನ್ನ ಗುಂಡಿ, ಹೆಸರ ಐತಿ ನಿನ್ನ ತಿಂಡಿ, ಓ ಬಾಯಾಗ ಇಡ್ತೀನ ಉಂಡಿ.
ಬೆಳಕಾದ್ರೂ ಮುರಿಯಂಗಿಲ್ಲ ದೋಸ್ತ ನನ್ನ ತಿಂಡಿ. ತಿಂಡಿ ಕೇಳಾಕ ಹೋಗಿ ಮತ್ತ ದಮ್ ಹತ್ತ ನಾಯಿ ತೇಕದಂಗ ತೇಕಂಗಿದ್ದಿ, ಇರ್ಲಿ ಬಿಡು. ಮಾಡಿರ ಮಾಡಬೇಕ ನನ್ನಂಗ ಪ್ರೀತಿನ, ಮಾಡಿರ ಮಾಡಬೇಕ ನನ್ನಂಗ ಪ್ರೀತಿನ, ಕಿತ್ತೂರನ ಹುಡುಗೋನ ಮುದ್ದಿನ ಮಾವನ ಮಗನ, ಕಿತ್ತೂರನ ಹುಡುಗೋನ ಮುದ್ದಿನ ಮಾವನ ಮಗನ.
ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಇಡ್ತಿದ್ದೆ, ನಿನ್ನಂಗ ನಾ ಕಬ್ರಗೆಟ್ಟಿಲ್ಲ.
ಹೌದಾ?
ನಿಮ್ಮ ಮನಿ ಮಂದಿ ಹೆಂಗ ಚಿಲ್ಲರ್ತನ ಮಾಡಾಕ ನಾವೂರ ಬಿಟ್ಟ ನಿಂತಿಲ್ಲ. ಪ್ರೀತಿ ಮಾಡಕ ನಿಂತ್ರ ನಿನಗೊಂದು ಬಿಡ್ತಿದ್ದೆ, ನಿನ್ನಂಗ ನಾ ಕಬ್ರಗೆಟ್ಟಿಲ್ಲ. ನಿಮ್ಮ ಮನಿ ಮಂದಿ ಹೆಂಗ ಚಿಲ್ಲರ್ತನ ಮಾಡಾಕ ನಾವೂರ ಬಿಟ್ಟ ನಿಂತಿಲ್ಲ.
ಚಿಲ್ಲರ ಹುಡುಗಂತ ಮೊದಲೇ ಗೊತ್ತಿದ್ರ ತಿಪ್ಪಾಡ್ಯಾಗ ಹಾಕಿ ನಿನ್ನ ಸುಡತೇನ. ಲವ್ವರ್ ಸತಾನಂದ ಅದ ಗುಂಪಿನಾಗ ಚಂದಾಗಿ ಜೀವನ ಮಾಡತೇನ. ಲವ್ವರ್ ಸತಾನಂದ ಅದ ಗುಂಪಿನಾಗ ಚಂದಾಗಿ ಜೀವನ ಮಾಡತೇನ.
ಹುಡುಗಿ ನಿಂದ ಇರೋದೇ ಮೂರು ಬಟ್ಟ,
ಏಯ್, ಏನದು
ಅದಕ್ಕಾಗಿ ತ್ರಾಸ ಎಟ್ಟ.
ದೋಸ್ತ?
ಹುಡುಗಿ ನಿಂದು ಇರೋದೇ ಮೂರು ಬಟ್ಟ.
ಏಯ್, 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 ಏಯ್. ಅದ್ರ ಸಂಬಂಧ ಹೊಲ ಮನಿ ಮಾರ್ಕೊಂಡವ್ರು ಬಾಳ ಮಂದಿ ಅದಾರ.
ಏನ ರಗಡತ್ತು ಹೊಲ ಮನೆ.
ಹಾ,
ಹುಡುಗಿ ನಿಂದು ಇರೋದೇ ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ಒತ್ತಿ ಒತ್ತಿ ಹೋತಲ್ಲ ಹುಡುಗಿ ನಂದು ನೆಟ್ಟನ ಬಟ್ಟ. ಒತ್ತಿ ಒತ್ತಿ ಹೋತಲ್ಲ ಹುಡುಗಿ ನಂದು ನೆಟ್ಟನ ಬಟ್ಟ.
ಅದ ಹಂಗ ಮುಂದ್ ಕೌನ್ಸ್ನಾಗ ಇಡಬಾರ್ದು, ಹೇಳ್ಬೇಕು ಮೊಬೈಲ್ ಸಟ್ ಅಂತ ಹೇಳಿ. ಗೊತ್ತವ್ರ ಹಂಗ ಮತ್ತ ಎದ್ ಬರಂಗ ಅದಾರ ಅಂತೀನಿ.
ಏ ಶಿವಲೀಲ ನೋಡಲ್ಲ, ಹಾವ್ ಹಾವ್ ನಿನ್ನ ಕಾಲಾಗ ಹಾವ.
ಯವ್ವ ಯಪ್ಪ, ಹಾವ ಎಲ್ಲಿ ಎಲ್ಲಿ ಹೋತಿಲ್ಲ ನೋಡು.
ಏನ ಹೋಗಿಲ್ಲ, ಹೋಗ್ಬೇಕಂತ ಈಗ ಅದ್ರ ತೂತಿನ ಕಡೆ ಮಾರಿ ಮಾಡಿ ನಿತ್ತದ. ಇನ್ನೊಂದ್ ಜರ ಒತ್ತಿಡಿ ಬಿಡಬೇಡ, ಸರಿ ಮುಂದಕತ್ತ.
ಹೋತಿಲ್ಲ ನಾನು. ಅಯ್ಯ, ಅವನ್ ಹಾವಿನ್ಕಿಂತ ನಿಮ್ದ ಹಾವು ಎದ್ದೈತಲ್ಲ, ಸುಮ್ ಕುಂದ್ರ ಮರ್ರೆ. ಅಯ್ಯ, ಹಾವು ನೋಡಿದ್ರ ನಂಗೆ ಬಾಳ ಹೆದರಿಕೆ ಆಗೈತಿ, ಹೋಯ್ತಿಲ್ಲ ನೋಡು ಮಲ್ಲೇಶಿ.
ಏನ ಹೋಗಿಲ್ಲ, ಹೋಗ್ಬೇಕಂತ ಏನ ಈಗ ಪ್ಲಾನ್ ಮಾಡಕತ್ತದ.
ಅಯ್ಯ ಹೋಗಿಲ್ಲ.
ಇನ್ನೊಂದ್ ಜರ ಒತ್ತಿಡಿ ಬಿಡಬೇಡ.
ಇಲ್ಲ,
ಆಹಾ ಶಿವಲೀಲ ಈಗ ಹೋಯ್ತ್ ನೋಡ, ಶಿವಲೀಲ ಈಗ ಸಮಾಧಾನ ಆಯ್ತ್ ನೋಡ ನನಗ.
ಬಾಳ ದಪ್ಪ ಐತೆನ.
ಏ ಇಲ್ಲ, ಅದೇನ ಅದ್ರ ಸೈಜಿನ ತಕ್ಕ ಅದ ಇತ್ತು, ನೀ ಏನ್ ಹೆದರ್ಕ್ ಹೋಗ್ಬಾರ್ದು.
ಬಾಳ ಹೆದರಿಕೆ ಆಗತ್ ನನಗ ಹಾವು ನೋಡಿದ್ರ. ಇಲ್ಲಿ ಮಠ ಕರ್ರಿ ಹಾವು ನೋಡಿಲ್ಲ. ಅವ್ವ ಮಲ್ಲೇಶಿ,
ಹಾ
ಹಾವಿನ ಸಂಬಂಧ ಜೀವನ ಕುತ್ತಿಗೆ ಬಂದಿದ್ದು. ಹೋಗ್ಲಿ ಬಿಡ. ಯಾವಾಗ ಹಾವು ಬಂತು ಅಂತ ನೀ ಕೂಗ್ದಿ, ನಾನ್ ನಿನಗ ತೆಕ್ಕಿಗ್ ಬಡ್ಕೊಂಡಿನಲ್ಲ, ನನಗ ಹೆಂಗೆಂಗ ಆಗಾಗತೈತಿ ಗೊತ್ತೇನ?
ಹ್ಯಾಂಗ ಆಗ್ತದ ಶಿವಲೀಲ?
ಓಡ್ ಬಂದ್ ಗಟ್ಟಿಯಾಗಿ ತಪ್ಕೊಳಂಗ ಅನ್ಸಾಕತ್ತೈತಿ
ನಿನಗ ಹ್ಯಾಂಗ ಅನ್ಸಲಕತ್ತ ಅಂತ ಬಳಕ ನನಗ ಯಾಕೆ ಹಂಗ ಆಗ್ಬಾರ್ದು? ನನಗನು ಹಂಗೆ ಅನ್ಸ್ಲತ್ತ.
ನಿನಗೇನ.
ಬಾ ಒಂದು ಬೀಳಿ ಗಿಜ್ಜಿ ಗಿರಿ.
ಹಂಗಾದ್ರ ಮತ್ತೆ ಇದೆ ಹುರುಪ್ನಾಗ ಹೊಟ್ಟಿ.
ದುದನಿಯ ಪೀಸ ನೀ ಬಾಳ ನೈಸ, ಜವಳಿಗೆ ಹುಡುಗರು ಕೊಡ್ತಾರ ಕಿಸ್ಸ. ಚಲಿವಿನ ಚಿತ್ತಾರ ನಾವು ಎಚ್ಚರ.
ದುದುನಿಯ ಪೀಸ ನೀ ಬಾಳ ನೈಸ, ದುದುನಿಯ ಪೀಸ ನೀ ಬಾಳ ನೈಸ, ಕೌಳಿಗೆ ಹುಡುಗರು ಕೊಡ್ತಾರ ಕಿಸ. ಚಲುವಿನ ಚಿತ್ತಾರ ಹೋಗೋಣ ಎತ್ತರ, ಚಲುವಿನ ಚಿತ್ತಾರ ಹೋಗೋಣ ಎತ್ತರ, ದುದುನಿಯ ಪೀಸ ನೀ ಬಾಳ ನೈಸ. ಮನಿಯೊಳಗ ನಿಂತ ಕೈಯನ್ನ ಮಾಡತಿ, ಮನಿಯೊಳಗ ನಿಂತ ಕೈಯನ್ನ ಮಾಡತಿ, ಮನಿಯೊಳಗ ಯಾರಿಲ್ಲ ಬಾಬಾನತೆ. ಮನಿಯೊಳಗ ನಿಂತ ಕೈಯನ್ನ ಮಾಡತಿ, ಮನಿಯೊಳಗ ನಿಂತ ಕೈಯನ್ನ ಮಾಡತಿ, ಮನಿಯೊಳಗ ಯಾರಿಲ್ಲ ಬಾಬಾನತೆ. ತಿಕ್ಲಿ ತಿಕ್ಲಿ ನಮ್ಮೂರ ಹುಬ್ಳಿ, ತಿಕ್ಲಿ ತಿಕ್ಲಿ ನಮ್ಮೂರ ಹುಬ್ಳಿ, ಜಾತ್ರೆಗೆ ಬಾರ ಕೊಡ್ತೀನಿ ತಿಕ್ಲಿ. ಚಲುವಿನ ಚಿತ್ತಾರ ಹೋಗೋಣ ಎತ್ತರ.
ಮಲ್ಲೇಶಿ, ಅಲ್ಲಿ ನೋಡು, ಪೆಪ್ಸಿ ಮಾರು ಗುರು ಬರಾಕತ್ತಾನ. ಆದ್ರೂ ಅವಂದು ಭಾಳ ಅಂದ್ರ ಭಾಳ ಚಂದ ಐತ್ ನೋಡು.
ಏ ಏ, ಏನದ ಚಂದ ಇರೋದು? ಬರ್ರಿ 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 ಬರ್ರಿ.
ಅದ ರೀ, ಅದ ಅದ ಅವಂದು ಪೆಪ್ಸಿ ಭಾಳ ಚಂದ ಐತ.
ಪೆಪ್ಸಿ ಪೆಪ್ಸಿ ಬರ್ರೇ 1 ರೂಪಾಯಿದಾಗೆ ತಣ್ಣಗ್ ಮಾಡ್ತದ ನೋಡ್ರಿ ನನ್ನ ಪೆಪ್ಸಿ. ಬಾಳ ಇವ್ರು ಬಾಳ ಇಟ್ಟತನ ಕುಣದಾಡಿ ಬಾಳ ಹೈರಾಣ ಆಗ್ಯಾರ. ಎಲ್ಲೆಲ್ಲಿ ಉರ್ಲಿಗತ್ತದ ಯಾರಿಗ್ ಗೊತ್ತು. ಸುಮ್ಮ ನಂದು ಒಂದ್ ಪೆಪ್ಸಿ ಕೊಟ್ರ ತಣ್ಣಗೆ ಆಗಬೇಕು ನೋಡ್ರಿ.
ತಾನು ಮೊದಲ ಪೆಪ್ಸಿ ತಣ್ಣಗಿಲ್ಲ, ಹೀಟ್ ಮೇಲೆ ಹೀಟ್ ಆಗಿ ಹೋಗೈತಿ. ನಿಂದ ಪೆಪ್ಸಿ ತಣ್ಣಗ್ ಮಾಡಕ್ ಬಂದನತಿ.
ಅರೆ ಕೈಯಾಗಾರ ಹಿಡಿದು ನೋಡ್ರಲ್ಲ ಹೆಂಗದ ಈ ಸದ್ದ ತಣ್ಣಗ ಪೆಪ್ಸಿ ಕೊಡೋಣ ಹಿಡ್ರಿ ಹಿಂದ್ರಗಡೆ.
ಯಾಕೊಲೆ ಮಗನ ಗುರಿಯ ಪೆಪ್ಸಿ ಮಾರ ನೆವ ಮಾಡಿ ಬಂದ್ ಕಿಸಿದ್ರ ನಮ್ ಪಿಸಿ ಅಲ್ಲಿ ಪಿ ಪಿ ಇಲ್ಲ ಪಿ ಹುಡುಗಿ ಲೈನ್ ಹೊಡ್ಯಾಕ್ ಬಂದ್ಯಾರ ಅವ ಮಗನ ಹ್ಯಾಂಗ ಕಾಣತ್ ನಿನ್ನ ಕಣ್ಣಿಗೆ?
ಏನು ಅದು ನಿನ್ನ ಹುಡುಗಿ?
ಹಾ
ಅರೇ ಹುಚ್ಚ, ಮನಿನ ಇದ್ದಿತ್ತಲ್ಲ, ನಾವಿಬ್ರು ಏನೆಲ್ಲ ಮಾಡಿದವ್ ನಿನಗೆ ಏನ ಗೊತ್ತದ?
ಹಾ ಏನೇನು ಮಾಡ್ರಿ?
ಅದೇ ಹಂಗ ಹೇಳಕ್ ಬರ್ತದ ನಿನ್ನ ಮುಂದೆ, ಮತ್ತೆ ನಿನಗೆ ಎಲ್ಲೆಲ್ಲಿ ಉರಿತದೋ ಗೊತ್ತಾಗಲ್ಲ.
ಏ ಹೇಳ್ರಿ ಹೇಳ್ರಿ.
ನನಗ ನಿನಗ ಜಗಳ ಹಚ್ಚಿಡ್ತಾನವ. ಹೇಳ್ನೆ ಬೇಡ.
ಅಣ್ಣ ಹೋದಾರ ತಮ್ಮ ಸಿಗತಾನ ಡೌಟನ್ನ ಪಡಬ್ಯಾಡ್ರೋ, ಲವ್ ಮಾಡಂಗ ಮಾಡಿ, ಲವ್ ಮಾಡಂಗ ಮಾಡಿ. ಏ ಅಣ್ಣ ಹೋದಾರ ತಮ್ಮ ಸಿಗತಾನ ಡೌಟನ್ನ ಪಡಬ್ಯಾಡ್ರೋ, ಲವ್ ಮಾಡಂಗ ಮಾಡಿ, ಲವ್ ಮಾಡಂಗ ಮಾಡಿ.
ಅಕ್ಕ ಹೋದರ ತಂಗಿ ಸಿಗುತ್ತಾಳ ಡೌಟನ ಪಡಬ್ಯಾರೋ ಲವ್ ಮಾಡಂಗ ಮಾರ್ರಿ. ಅಕ್ಕ ಹೋದರ ತಂಗಿ ಸಿಗುತ್ತಾಳ ಡೌಟನ ಪಡಬ್ಯಾರೋ ಲವ್ ಮಾಡಂಗ ಮಾರ್ರಿ.
ಅಯ್ಯ ಇದು
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನ ಅರ್ಥವ ಕೂದಲ, ನಾ ಬರ್ತೀನಂತ ತೆರೆದಿಟ್ಟಿರ್ತಾಳ ಇವಳ ಮನೆಯ ಬಾಗಿಲ.
ಅವರ ಮನೆಯ ಬಾಗಲ. ಕೆಂಪಾನ ಹೆಣ್ಣಾಕಿ ಕನಸಿಗೆ ಬರವಾಕಿ ಹುಟ್ಟಿನಾಗ ಎಂದರ ನನ್ನ ಮಾರಿಸಬೇಕಿ. ವಾಟಿಕ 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 ಶಾಂಪು ಹಚ್ಚಿ ತೊಳೆದಳ ಚಂದನ ಹೋಗಲ.
ಯಪ್ಪ 1 ರೂಪಾಯಿ ವಾಟಿಕ ಪಾಟಿಕ ಹಚ್ಚಂಗಿಲ್ಲ ಹೇಳಣ.
ಯಾಕ
ವಾಟಿಕ ಆತ ವಾಟಿಕ.
ಬ್ಯಾಡ ಬಿಡು ಹಾಗಿತ್ತಂದ್ರ. ಅವಂದು ನೀ ಯಾವಾಗ ನೋಡಿ?
ಅಯ್ಯೋ ಮೊನ್ನೆ ಅವ ಪೆಪ್ಸಿ ತಗಾಕಂತ ಬಂದಿದ್ನಲ್ಲ, ಅವಂದು ನಾ ಬಾಯಾಗ ಇಟ್ಕೊಂಡಪ್ಪ.
ಹಾ
ಬಾಯಾಗ ಇಟ್ಕೊಂಡ ತಕ್ಷಣ ಒಂಥರ ಆಗಾಕತ್ತಿತ್ತು. ನೀನು ಒಂದ್ಸಲ ಇಟ್ಕೊಂಡ್ ನೋಡ, ಒಂದು ಗೊತ್ತಾಕತಿ.
ಏ ನಾ ಏನ್ ಇಟ್ಕೊಳಂಗಿಲ್ಲ, ಇಟ್ಕೊಳಂಗಿದ್ರ ನೀನೇ ಇಟ್ಕೋ.
ಏ ಒಂದ್ಸಲ ಇಟ್ಕೊಂಡಿಲ್ಲ ಹೇಳ ಹೇಳ.
ಏ ಬ್ಯಾಡ ಬ್ಯಾಡ ನೀನೇ ಇಟ್ಕೋ.
ತೋ ಹಿಡಿ ಕುಳ್ಳಿ.
ಸರಿ ಓಯ್ ಸರಿ, ಇದು ಕೆಲ್ಸಕ್ಕೆ ಬರ್ಲಾರ್ದೈತಿ ತಾಯಿ.
ಏ ಗುರು, ಈಕಿಗೆ ನಾ ಮದಿ ಆಗಾಮಿದ್ದ ಮಗಲ ನೀ ಮೊದಲು ಹೋತ್ಯಾ ಇಲ್ಲಿಂದ?
ಏನು ನೀ ಮದ್ವೆ ಆಗವಿದ್ದಿ?
ಹಾ
ಹುಚ್ಚ, ಮೊನ್ನೆ ಹೇಳಾಕಿ ನನಗ ಮದ್ವೆ ಆಗ್ತೀನಂತೇಳಿ ಮಾತು ಕೊಟ್ಟಳ ಆಕಿ, ನಿನ್ನ ಹೆಣ್ತಂಗ ಆಗ್ತಾಳ ಮರ. ಏನ್ ಮಾತಾಡ್ತಾನ ನೀ?
ಅಯ್ಯಯ್ಯಯ್ಯ, ಇಬ್ರು ಹುಡುಗಿಯರ ಸಂಬಂಧ ಯಾಕೆ ನಮ್ಮನೆ ಕಚ್ಚಾಡಾಕತ್ತೀರಿ? ಇಬ್ರು ಒಂದೊಂದ್ ತಗೋರಿ, ಎರಡ್ ಅದಾವು.
ಹಿಂಗತಿ
ಕೈ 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 ಕೈ.
ಆಯ್ತು ಬೀಳ್ಳಿ ಅಂದ್ರ.
ನಾಚಬೇಡ ನಾರಿ, ನನ್ನ ಮಾವ ಬಂದಾನ. ನಾಚಬೇಡ ನಾರಿ, ಜವಳಗಿ ಮಾವ ಬಂದಾನ. ಏನನ್ ಬೇಡ ಬೇಡ ಹುಡುಗಿ ಕೊಳ್ಳಕ್ ಬಂದ ಬಾರ, ಏನನ್ ಬೇಡ ಬೇಡ ಹುಡುಗಿ ಕೊಳ್ಳಕ್ ಬಂದ ಬಾರ. ನಾಚಬೇಡ ನಾರಿ, ನಿಮ್ಮ ಮಾವ ಬಂದಾನ. ನಾಚಬೇಡ ನಾರಿ, ನಿಮ್ಮ ಮಾವ ಬಂದಾನ. ಏನನ್ ಬೇಡ ಬೇಡ ಹುಡುಗಿ ಕೊಳ್ಳಕ್ ಬಂದ ಬಾರ, ಏನನ್ ಬೇಡ ಬೇಡ ಹುಡುಗಿ ಕೊಳ್ಳಕ್ ಬಂದ ಬಾರ.
ಏ ಹುಡುಗಿ,
ಏನ್ ಏನ್
ಜುಮ್ಕಿ ತಂದಿನಿ ಬಾ.
ಚೈನಾ ತಂದಿನಿ ಬಾರ,
ಒಂದತ್ ಹೇಳು ಮರ, ಯಾವ ಜುಮ್ಕಿ ಅತ್ತ ನಿನ್ನ ಚೈನ್ ಹತ್ತಿ ಏನ್ ಕೊಡ್ಲಿ?
ಚೈನಾ ತಂದಿನಿ ಬಾರ, ಶನಿವಾರ
ಸನಿ ಅಷ್ಟ ಅಲ್ಲ, ಅದೇ ಪುರ್ಸತ್ ಕೊಟ್ರೆ ಲಿಂಗದ ಮೇಲೆ ಹಾಕಿ
ಕಾಂತಾರ, ನಿನ್ನ ಒಂಟಗಾಲ ತಾರ,
ಇವನಿಗೆ ಬ್ಯಾಡನ
ನಿನ್ನ ಒಂಟಗಾಲ ತಾರ,
ಸಪ್ಪನ್ ಬ್ಯಾಳಿ.
ನಿನ್ನ ಬಂಡಗಾಲ ತಾರ. ಏನನ್ ಬೇಡ ಬೇಡ ಹುಡುಗಿ ಕೊಂಡಕ್ ಬಂದಿದ್ದಾರ, ಏನನ್ ಬೇಡ ಬೇಡ ಹುಡುಗಿ ಕೊಂಡಕ್ ಬಂದಿದ್ದಾರ. ನಾಚಬೇಡ ನಾರಿ, ನಿಮ್ಮ ಬಂದಾನ. ನಾಚಬೇಡ ನಾರಿ, ನಿಮ್ಮ ಬಂದಾನ. ಏನನ್ ಬೇಡ ಬೇಡ ಹುಡುಗಿ ಕೊಂಡಕ್ ಬಂದಿದ್ದಾರ. ನಾಚಬೇಡ ಬಾರ.
ಏ ಹುಡುಗಿ, ಬಳಿಯ ತಂದಿನಿ ಬಾರ,
ಹಾ ಎಲ್ಲೈತಿ
ಶನಿವಾರ
ನಿನ್ನ ಮಂಡಗೈಯ ತಾರ.
ಎಲ್ಲೈತಿ?
ಬಳಿಯ ತಂದಿನಿ ಬಾರ.
ಎಲ್ಲೈತಿ ಅದನ್ನ ಹೇಳ ಮೊದಲು, ಎಲ್ಲೈತಿ?
ಇಲ್ಲೇ ಐತಲ್ಲ, ಆಗಲೇ ಹಾಕಿ ನಮ್ಮ ಅಲ್ಲೇ ಒಳಗೆ ಏನ್ ಅಡ್ವಾನ್ಸ್ ಕೊಟ್ಟಿನಿ.
ಜಾತ್ರೆ, ನಾಳೆ ಜಾತ್ರೆ ಕೊಡ್ತೀನಿ. ಪರ್ಯಾತನಿನಿ ಬಾರ, ನಿನ್ನ ವಂಕ ಕೈಯ ತಾರ.
ಬೇಡ ಹುಡುಗಿ ಕೊಡ್ತೀನಿ ಬಾರ, ಬೇಡ ಹುಡುಗಿ ಕುಡ್ಸ ಬಂದಿನ ಬಾರ.
ಪೇಟಿ ಮಾಸ್ತರ ದಮ್ರಿ, ಇದು ಯಾಕೋ ಹಿಂಗಾದ್ರ ಸರಿಯಾಗಂಗ ಕಾಣಿಸಲ್ಲ ಗುರು. ಇದಕ್ಕ ಒಂದ್ ಕೆಲಸ ಮಾಡಾನು.
ಏನ್ ಮಾಡೋಣ?
ಇದಕ್ಕ ಕಡ ಸೀಳಿ ಬಿಡಾನು.
ಯವ್ವ
ಹಾ,
ಅರ್ಧ ನೀತು ಅರ್ಧ ನನಗ್ ಕೊಟ್ಟು ಬಿಡು.
ಹಾಂಗ ಬ್ಯಾಡ ಗುರು, ಹಾಂಗ ಮಾಡಿದ್ರೆ ನಮಗ ಲಾಸ್ ಆಗ್ತದ. ಇದು ಏನಾದಲ್ಲ, ಇದಕ್ಕ ಇಲ್ಲೇ ನಟ್ ನಡುವು ಕಟ್ಟು ಮಾಡೋಣ.
ಹೆಂಗಾಗತ್ತದಪ್ಪ? ಹಾ ಹಾ
ಮ್ಯಾಗಿಂದ ಏನದ ಅದಟ್ ನೀತು, ಮತ್ ತೆಳಗಿಂದ ಏನದ ಅದಟ್ ನನಗ್ ಕೊಟ್ಟು ಬಿಡು.
ಪೇಟಿ ಮಾಸ್ತರ ಹ್ಯಾಂಗ ಹೊಡ್ಯಾನ ನೋಡ್ರಿ ಗತ್ತ. ಮ್ಯಾಗಿಂದ ನನಗ್ ಕೊಟ್ಟು ತೆಳಗಿಂದ 10 ಸಲ ಮಾಲ ಹೊಡಿಬೇಕತ್ತನ. ಬಾಬಾ ಇದೇನು ಬೇಡ, ಒಂದ್ ಕೆಲಸ ಮಾಡು.
ಹಾ
ನೀ ಮದಿ ಆತಂತೇಳಿ ಬಹಳ ಓಡಾಡ್ಲಕತ್ತಿದಿ, ಮದಿ ಆಗ ಸುಮ್ಮ.
ಹಾ ಹಾ
ಈಕಿಗೆ ಏನೇನ್ ಹತ್ತವಲ್ಲ, ಲಿಪ್ಸ್ಟಿಕ್, ಸ್ನೋ ಪೌಡರ್, ಹೊಟ್ಟಿಗ ಬಟ್ಟಿಗೆ ಎಲ್ಲ ನೀ ಕೊಡು.
ಹಾ
ಹಗಲೆತ್ತೆಲ್ಲ ನಿನ್ನ ಬಲಿ ಇಟ್ಟುಗ.
ಹಾ
ಹೆಂಗ ರಾತ್ರಿ ಆಗ್ತದಲ್ಲ ನನ್ನ ಕಡೆ ಹತುಡಿ ಬಿಡು ಸಾಕು, ಅಷ್ಟೇ ನನ್ನ ಕೆಲಸ.
ಹಾ. ಹೌದರ ಹುಲಿ ಮಗನ ನೋಡ್ರಿ ಮಗ ಹ್ಯಾಂಗ ಹೊಡ್ಯಾನ ಆಟ. ಹಗಲತ್ತ ಎಲ್ಲ ನನ್ನ ಬಲತ್ತ, ರಾತ್ರಿ ಅವನ ಬಲತ್ತ, ಎರಡನೇ ನಿನ್ನ ಬಲ ಇರೋ ಮಗನ. ನಾ ಕೌದಿತ್ತು ಹಣಮಂದಿರ ಕೂಡ ಹೋಗಿ ಮುಕ್ಕೋತೀನಿ.
ಹಿಂಗತಿ
ಏನ್ ಆಟ ಹಚ್ಚಿದ ಮಗನ, ಹೋಗ್ತೀನಿ ಇಲ್ಲಿಂದ ಪೈಲ.
ಏ ಹಾ ಮಾಡ್ಬೇಡ ನೋಡ್.
ನಡಿ ಮಗ.
ಅಯ್ಯಯ್ಯೋ ಮಲ್ಲೇಶಿ, ಬರಾಕತ್ತಾನ. ಅಲ್ಲ ಹೆದರಿಕೆ ಬಾಳ ಆಗತೈತಿ, ಈಗ ಹೆಂಗ್ ಮಾಡೋದು ಅದು ಹೇಳ ಮೊದಲು. ಅವ ಬಂದ
ನಿಮ್ಮ ಹಬ್ಬ ಬಂದ್ ಹ್ಯಾಂಗ್ ಮಾಡೋಣ ಹಸಿವಿಲ್ಲ ಈಗ.
ಈಗ ಏನಿಲ್ಲ, ನಾನು ನೀನು ಗಟ್ಟಿಯಾಗಿ ತಪ್ಕೊಳ್ಳೋನು.
ಹಾ
ನಮ್ಮ ಅಪ್ಪನ ಕಣ್ಣಿಗೆ ಒಬ್ಬರ ಕಾಣ್ಬೇಕು, ಆ ರೀತಿ ತಪ್ಕೋಬೇಕು ನೀ.
ಏ ಬಾಲ, ನೀ ಹ್ಯಾಂಗ್ ಹಿಡಿತಿ ಹ್ಯಾಂಗ್ ಹಿಡ್ಕೋತಿ ಬಾ ನೀ ಕಡೆ.
ಹಾ ಬಾ, ಇದ ಚಾನ್ಸ್ ಸಿಕ್ಕಿದ್ ಬಗಲಾ ಕುಂದ್ರ ನೀ ಬಂದು.
ಅಡಿಗ ಎಲ್ಲಿ ಕೂತಿದೆ? ಅಜ್ಜ ಅಜ್ಜ, ಇವ ನಾಯ ಅನ್ಬೇಕ ಯಾನ ಅನ್ಬೇಕತ್ತ? ಏ ನಿಮ್ಮ ಅವ್ನ ಹಿಂಗೆ ಟಕ್ಕಿ ಹೊಳ್ಕೊಂಡು ನಿಂದ್ರಿ ಬೇಡ್ರಿ ಅವು. ನನ್ನ ಹ್ಯಾಂತ ನನಗೆ ನೆನಪಿ ಬರ್ತಾವ್ರಿ ಅವು ಮಕ್ಕಳ್ರ. ಹೌದು, ನನ್ನ ಮಗಳು ಸಾಲಿಗೆ ಹೋಗ್ತೀನಂತ ಹೇಳಿ ಎಲ್ಲಿ ಹಲ್ಕಟ್ ಮಗನ ಸಂಗ ಟ್ಯಾಕ್ ಹೊಳ್ಕೊಂಡು ನಿಂತಾಳೆ ಯಾರಿಗೆ ಗೊತ್ತಾ? ಹೌದು, ಇಲ್ಲಿ ಯಾರು ನಿಂತಾವ ಯಾರು ಇರ್ಬೋದತ್ತ? ಜರ ನೋಡಿನೇ ಬಿಡ್ತಾ. ಇಲ್ಲ. ಏ ನಿನ್ನ ಅವನ್ ಕಬರಿಗಡಿ,
ಯಾಕ ಬೀಜ ಬಾಯಿಗೆ ಗೊತ್ತೇನ? ಯಾಕಂದ್ರ ಅವ ತಿಳ್ಕೊಂಡಿದ್ದ ಯಾವ್ದೋ ಮಂದಿ ಮನಿ ದೀಪ ಹಾರಾಗತೈತೆ ಅಂತ, ಅವನಿಗೆ ಗೊತ್ತಿಲ್ಲ ತನ್ನ ಮನಿನ ದೀಪ ಹಾರಾಗತೈತೆ ಅಂತೇಳಿ.
ತೂ ನಿನ್ನ ಅವನ್ ಕಬರಿಗಡಿ. ಇಂಥ ಆದ್ಮೇಲೆ ಟ್ಯಾಕ್ ಹೊಳ್ಕೊಂಡು ನಿಂದಿರ್ತಿ, ಇದ್ರ ಹಿಂದೆ ಟ್ಯಾಕ್ ಹೊಳ್ಕೊಂಡು ನಿಂದಿರೋದು ನನ್ನ ಮಾನರೇ ಉಳಿತದ.
ನಿನ್ನ
ನಿನ್ನ ಅವನು ಏನ್ರ ಹುಟ್ಟುದ?
ಅದ ನಿನಗೈತೇನ? ಏಪ್ಪ ನಿನಗ ಅದಕ್ಕ ಹೇಳಿದ್ದೆನ, ಎಷ್ಟು ದಿನ ಅಂತ ನಾನು ಒಬ್ಬಕಿರ್ಲಿ, ನೀನು ಲಗುನ ಮದ್ವಿ ಮಾಡಂದ್ರ ಮಾಡ್ಲಿಲ್ಲ, ಅದಕ್ಕ ನಾ ಹೆಂಗ್ ತೆಕ್ಕಿ ಬಡ್ಕೊಂಡ್ ನಿಂತೆ.
ಏ ಮಮ್ಮ, ಪಾಪ ಆಕಿನು ಮದಿ ಮದಿ ಐತೆ ಬಡ್ಕೊಳಗತ್ತಳ, ಅದಕ್ಕೆ ಸುಮ್ ನನಗೆ ಕೊಟ್ಟು ಮದಿ ಮಾಡಿ ಬಿಡೋಲ್ಲ ಹೋಲಿ.
ಹೋಗ ಹಲ್ಕಟ್ ಬೇಡ ಹೋಗು. ನಿಮ್ಮಂತ ಹಲ್ಕಟ್ರಿ ನನ್ನ ಮಗಳು ಕೊಡೋಲ್ಲ. ಅವನು ನನ್ನ ಮಗಳು ಹೆಂಗದ ಮಗಳು?
ಏ ಬಲೆ ಅವ್ನು ನಾ ಯಾರು ಹೇಳಿ
ನಿಕ್ಕ ಚಿನ್ನದ ಗೊಂಬಿದ್ದಂಗ. ಬರೇ ಸ್ಟೇಜ್ ಇಟ್ಟಕ್ ಬಿಟ್ರಿ ಈ ಮುಂದೆ ಕೂತವ್ರು ರಾಂಗ್ ಹಚ್ತಾರ ರಾಂಗ. ಒಬ್ಬರಾಗನ ಒಬ್ರು, ಒಬ್ರಾಗನ ಒಬ್ರು ಮಾತ್ ಹೇಳಕ್ಕ ಮಾತ ಮಗನ ಏನಾರ ತಿಳಿದಿದಿ. ನಿಮ್ಮಂತ ಹಲ್ಕಟ್ರಿ ನನ್ನ ಮಗಳು ಕೊಡಲ್ಲ. ಏನಿದ್ರು ಶ್ರೀಮಂತರಿಗೆ ಕೊಟ್ಟು ಮನಿ ಮಾಡ್ತ ಮಗನ.
ಮಮ್ಮ ನೀ ಯಾರಿಗಾರ ಕೊಡು ಕರೆ ಅಂದ್ರ ನಾವ್ ಈಗ ಹೇಳ್ತಾನೆ ಎಲ್ಲ ಮುಗಿಸ್ಕೊಂಡೆ ಬಂದಿದ್ದೆವು. ಇಲ್ಲ ನೋಡು ಮಾತ್ರ ನೀ ಬಾ ಹರಣಕ್ ಬೀಳ್ತಿ. ಇನ್ನೇನು ನಾ ತಾಳಿ ಕಟ್ಟದ ಒಂದೇ ಉಳ್ದದ, ವಿಚಾರ ಮಾಡು.
ತಡಿ, ಹಿಂದೆ ಎಣ್ಣೆ ಅದ.
ಏ ನಿನ್ನ ಅವನ್ ಖಬರ್ಗಡಿ ಅವ ಎಲ್ಲ ಮಾಡಿ ಮುಗಿಸಾನ ಅಲ್ಲಗತ್ತಾನ. ಎಲ್ಲಿ ಐದೆ ಅಂತ ತುರ್ಕ್ಯಾನ ಅವ ನಿನ್ನ ಅವನಿಂದು
ಯಪ್ಪ, ಅವ ಏನೂ ಮಾಡಿಲ್ಲ. ಇಟ್ಟು ಮಂದ್ಯಾಗ ಮಾಡೋ ಧೈರ್ಯ ಈ ನನ್ನ ಮಕ್ಕಳಿಗೈತ? ಏ ಹೇ, ಏನು ಅಂದ್ರೆ ಏನು ಮಾಡಿಲ್ಲ ಅವ್ರು.
ನಿನ್ನ ಅವನ. ನಾ ಬರಕ್ಕಿಂತ ಮೊದಲ ಎರಡು ಮಂದಿ ಒಬ್ಬರಿಗೊಬ್ರು ಸಿಗಿಸ್ಕೊಂಡು ನಿಂತಿದ್ರಿ. ಮತ್ತೆ ಮ್ಯಾಗ ಹೇಳ್ತಾಳೆ ಏನು ಮಾಡ್ಲತ್ತೇಳಿ. ನಿನ್ನ ಅವ್ನು ನಿಂದ್ರಾಗ ನಿಂತಿದಿ ನಿಂದ್ರು. ನಮ್ಮ ಶ್ರೀಮಂತರ ಮದುವೆ ಅದ, ಅಕ್ಕಿ ಕಾಳು ಹಾಕಿ ಹೋಗೋಣಂತ.
ಅಪ್ಪ, ಬರೇ ಅವ್ರದ್ದು ಇವ್ರದ್ದು ಲಗ್ನ ಮಾಡತ್ತಿ, ನಂದ್ ಯಾವಾಗ ಮಾಡ್ತಿ?
ಓಯವ್ವ, ನಿಂದ ಬ್ಯಾಡವ ಅಪ್ಪಗಳು.
ಅವಸರ ಐತಿ ಅವ್ರಿಗೆ ಲಗ್ನ ಆಗೋದು.
ಸ್ವಾಮಿ, ಓ ಹಂಡು ಸ್ವಾಮಿಗಳು,
ಅಪ್ಪ ಬಂದವ್ರಿ ಬಂದವ್ರಿ.
ಎಷ್ಟು ತಡ ರೀ ಅಪ್ಪ.
ಅಪ್ಪ ಯಾನು
ಅವನವನು ಮಲಮಕ್ಕಳು ಹತ್ತಿ ಬೆದಿಗೆ ಬಂದು ಚಿತ್ತಿ ಬೆದ್ಯಾಗ ಬೆದಿಗೆ ಬಂದು ಕೂತಾರ.
ಯಾಕ್ರ ಬಾಳ ಚಿಂತೆ ಮಾಡ್ಲತ್ತಾರ ಏನ್ರಿ?
ನೀ ಎಷ್ಟು ಲೇಟ್ ಮಾಡ್ಲಾಕತ್ತೀರಿ ಅಪ್ಪಗಳ?
ಇಲ್ರಿ ಅಪ್ಪ, ಒಂಜರ ಯಾನು ಮಾಡ್ತೀರಿ, ಎಲ್ಲಾ ಹಾದಿ ಗೀದಿ ಖಡ್ಡ ಬಿದ್ದು ಒಂಜರ ಲೇಟ್ ಐತ್ರಿ, ಗಾಡಿ ಒಂಜರ ಸಿಗಲಿಲ್ರಿ.
ಹಿಂಗ್ರಿ ತಿಕ್ಕದ ಹಂಗಿತ್ತಂದ್ರ ನಿಮ್ಮದೆಲ್ಲ ಮುಂದುವರ್ಸ್ರಿ ಅಂದ್ರ.
ಹ್ಞೂ ರೀ.
ಸ್ವಾಮ್ಯಾರ, ಏಟ್ ಮಂದಿ ಲಗ್ನ ಮಾಡ್ರಿ ಜೀವನದಾಗ?
ನಾ ರೀ, ನಾ ಲಗ್ನ ಮಾಡ್ದವ್ರದ್ರಿ.
ಹ್ಞೂ ರೀ, ಹ್ಞೂ ರೀ, ಎಲ್ಲ ಹರ್ಕೊಂಡ್ ಹೋಗ್ಯಾವನ್ರಿ?
ಇದು ಮಾತು ಮಾತ್ರ ಶಂಬರ್ ಟಕ್ಕೆ ರೀ.
ಅದು ಆಗ್ಲಿ ಬಿಡ್ರಿ, ಎಲ್ಲಾರ್ ಲಗ್ನ ಮಾಡ್ರಿ, ನಿಮ್ ಪೂಜೆ ಆಗೈತಿಲ್ಲ?
ಹ್ಞೂ ರೀ. ನಮದ್ರಿ ಏನ್ ಮಾತಾಡ್ತೀರಿ, ಹಾದಿಗೊಂದು ಬೀದಿಗೊಂದು ಇಡೀ ಸುತ್ತ ಹಳ್ಳಿಗೆ ಹೆಸರ.
ಹ್ಞೂ ರೀ. ಅಬ್ಬಾ,
ಬೇಕಾದ್ರ ನಾ ಸುಳ್ಳು ಹೇಳಿದ್ರ ನಿಮ್ಮ ಅಪ್ಪ ಕೇಳ್ರಿ. ಸೊಲ್ಲಾಪುರ ಇದು ಬಿಜಾಪುರ ದರ್ಗಾ ಜೇಲ್ ಹಿಡಿದು ನಮ್ಮದು ಪುಣ್ಯದ ಎರವಡತನ ನಮ್ಮ ಹವಾದ್ರಿ.
ಹವಾ ಅಲ್ಲ ಅಂದ್ರೆ ಎಲ್ಲ ಇವು ಇಟ್ರಿ ಏನ್ ಎಲ್ಲ ಕಡೆ ಒಂದೊಂದು?
ಕೇಳ್ತೀರೇನ್ರಿ ಏನ?
ಏ ನಿನ್ನ ಅವನವನ ಮೆರವಣಿಗೆ ಭಾಳ ಆಗ್ಯದ.
ನಂದೊಂದು ಮಾಡತ್ ಹೇಳು.
ನಿನ್ನ ಮೆರವಣಿಗೆ ಹೆಂಕ ನಾ ಕಡೆನ ಮಾಡ ನೀವು. ಅಪ್ಪಗಳ ನೀವು ಮುಗಿಸ್ರಿ.
ಮುಗ್ಸನ್ರಿ ಈಗ.
ಮಂತ್ರಾಗಿಂತ್ರ ನಾವು ಬಾಯಿಲಿ ಅಂದವಲ್ರಿ, ಮಕ್ಕಳು ದೌಡಾಗಲ್ರಿ. ನಾವ್ ಏನ್ ಇದ್ರು ಬಿ ಆನ್ಲೈನ್ ಮಂತ್ರ ರೀ.
ಹಿಂದಿಂದ ಮಂತ್ರಿ.
ದೌಡ 3 ತಿಂಗಳದಾಗ ಡೆಲಿವರಿ ನೀರ್ ನೋಡ್ರಿ.
ಓ ಏನ್ ಮಾತಾಡ್ತೀರಿ ಸ್ವಾಮಿಗಳ? ಡಿಜೆ ಹಚ್ಚಿದ್ರು ಮಕ್ಕಳಾತವ, ಡಿಜೆ ಹಚ್ಚಲಿಕ್ಕೂ ಮಕ್ಕಳಾತವ. ಮದಿ ಆದ್ರೆ ಮಕ್ಳು ಹಡಿಬೇಕೇನ್ ರೂಲ್ಸ್ ಇಲ್ಲ.
ಬರೋಬರ ಇಲ್ರಿ
ನಮ್ಮಪ್ಪ ಹಂಗ ಹಡ್ದ ನನಗ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೋಬರ್ ಬಿಡ್ತಾರ, ಅದೇನ್ ಸಂಬಂಧ ಇಲ್ಲ, ಹಂಗೆ ಹಾಕಿದ್ರು ನಡೀತದ್ರಿ.
ಹೌದಿಲ್ಲಪ್ಪ, ನನಗ ನೀ ಹಂಗ ಹಡ್ದಿ?
ಬೀಗ್ರ. ನಿಮ್ ಮಗಳು ಏನಂದಳ್ ಕೇಳಿದ್ರಿ, ನಮ್ಮ ಅಪ್ಪ ಹಂಗೆ ಹಡ್ದ ನನಗಂದಳ್ರಿ ಆಕಿ.
ಯಾನಂದಲ್ರಿ? ಬರೋಬರ ಅದ. ಆಕಿ ಎಲ್ಲಿ ಹೊಟ್ಟಾಳ? ತ್ಯಾವ್ರಾಗ ಹುಟ್ಟಾಳ, ತ್ಯಾವ್ರಾಗ. ಮದುಮಕ್ಕಳು ನಿಮ್ಮದು ಅವ್ರಿಗೆ ಹಾಕೋರಿ, ಅವ್ರದ್ದು ನಿಮ್ಗೆ ಹಾಕೋತಾರ ಹೂವಿನ ಹಾರ.
ಕೊಡ್ಲೇನ್ರಿ ನಾ?
ಓರಿ ಓರಿ ಸ್ವಾಮಿಗಳ ತಾಳಿ ಕುಡ್ರಿ, ಹಾರ ಹಾಕ್ತಾರ್ರಿ, ಹಾರ ಹಾಕ್ರಿ ಪೈಲ.
ಅಯ್ಯ, ಎಲ್ಲಾ ಕೆಲ್ಸ ನೀನೇ ಮಾಡತ್ತಲ್ಲ, ಅವ ಎದಕ್ ಬಂದ? ಸುಮ್ ಕುಂದ್ರು.
ಸ್ವಾಮಿಗಳಿಗೆ ಗೈಡೆನ್ಸ್ ಕೊಡ್ಬೇಕಾಗ್ತದ ನಿನ್ನ ಅವನ. ಇವ್ರು ಪಕ್ಕ ಸ್ವಾಮಿ ಅಲ್ಲಿ ಇವರು ಸಣ್ಣ ಬಿಟ್ರೆ ಅರ್ಧ ಮತದಾನ ಕಾರ್ಡ್ ಇವ್ರ ಮನೆಗೆ ಹೊಣ್ತಾವ. ನೀವು ಹೆಂಗ್ ಕೂನರ್?
ಅಂದ್ರ ನಿತ್ಯಾನಂದ ಸ್ವಾಮಿ ಹಂಗದ ನೀವು.
ನಿತ್ಯಾನಂದ ಸ್ವಾಮಿಗಳದ್ದು ಮೇನ್ ಗುರುಗಳೇ ಇವರು.
ಅವ್ರ ಬಹಳ ದಮ್ಮದ್ರಿ, ಒಂದ್ ಜರ ತೋರಿ ಅಕ್ಷತೆ.
ಸ್ವಾಮಿಗಳ ಮಂತ್ರ ಹತ್ತಿರ ನಮಗೆ ಅನುವತ್ತಿರಿ ಅಪ್ಪ.
ತದೇವ ಲಗ್ನಂ ಸುದಿಂತು ದೇವ, ತಾರಬಲಂತು ದೇವ, ಚಂದ್ರಬಲಂತು ದೇವ, ವಿದ್ಯಾಬಲಂತು ದೇವ. ಶುಭಮಂಗಲ.
ಏನ್ ಬೇಕ್ರಿ ಮತ್ತ?
ಶಿವಲೀಲ, ಮದಿ ಅಂತರೂ ಮಾಡದು, ನಮಗ ಮಾತ್ರ ದಕ್ಷಿಣ ಬೇಕೇಲ?
ಕೊಡೋನ್ ತಾಡ್ರಿ ಒಂಚೂರು, ಹೆಸರು ಕೇಳೋಣ ಅವ್ರದ್ದು. ಸರ್ರಿ ಒಂಚೂರು ಬರ್ರಿ ಅವರ.
ಹಾ, ಅದರ ಬೇಕೇಲ್ರಿ.
ಮದುವೆಗೆ ಬಂದ.
ಮೊದಲ್ ಹೆಸರು ಹೇಳ್ ಬರ್ರಿ. ಏ ದೊಡ್ಡವ್ರು ಸಣ್ಣವ್ರು ಯಾರೊಬ್ರು ಬರ್ರಿ.
ಹಿರಿಯರ ಬರ್ರಿ, ಹೆಸರು ಹೇಳ್ರಿ, ಅರ್ಥ ಕೇಳ್ರಿ ಅವ.
ನಕ್ಷತ್ರದ ಬೆಳಕಿನಲ್ಲಿ ಕುಳಿತು ಅಕ್ಷರ ಬರೀತಾರೆ ಮಹಾಂತೇಶ್.
ಅಂದ್ರ ನಾವು ಬಲ ಹೀಗೆ ನೀವಿಟ್ಟು ಬರ್ರಿ, ಚಂದ ಹೇಳ್ರಿ.
नवीन नवीन जीवनाचा नवीन नवीन गाणे.
ಬಪ್ಪರ ಹುಲಿ
प्रेमाचं नाव घेतो, ती माझी राणी, मी त्याचा राजा.
ಬೌದ ಹುಲಿ ಮಗನ.
ಇನ್ನ 2 ತಾಸಪ್ಪ ನೀ ರಾಜ, ಆಮೇಲೆ ರಾಜ. ಬರ್ರಿ.
ಇವ್ರದ್ದು ಬ್ಯಾರೆ ಅದ ಹೇಳ ಮಗಳ.
ಹಸಿ ಶೇಂಗಾ.
ಹೌದಾ?
ಹೊಸ ಟಾಂಗ.
ಅಪ್ಪರ ಹುಲಿ.
ಟಾಂಗದ ಕೂತು ಟಾಟಾ ಮಾಡ್ತಾಳ ಕವಿತಾ.
ಟಾಟಾ ಮಾಡಿನೇ ಹೋಗಕ್ಕೆ.
ಯಪ್ಪ, ಈಗ ಟಾಟಾ ಮಾಡ್ತಾವ, ಒಂದು ಊಟ ಕೊಡ್ತಾವ.
ಅಕ್ಕಿ ಯಾಕೆ ಕೊಡ್ತಾಳ ಊಟ?
ಬರ್ರಿ.
ಬರ್ರಿ ಅವರ ನೀವು.
ನೀವು ಟಾಟಾ ಮಾಡ್ರಿ ಅವ್ರಿಗೆ.
कागज है मेरे पास, कलम है मेरे पास, कागज है मेरे पास, कलम है मेरे पास, लिखूं तो क्या लिखूं, मेरे दिल है महेश के पास।
ಮನ್ಸಿಗೆ ಬಂದಿದ್ದು ಲಿಖೋ, ಹರ್ಯಾತನ ಲಿಖೋ ಇವಂದು.
ಏನು ಬರೆಯದ ಬರ್ತಗಿರಿ ಅವನ ಅವನ.
ಆ ಏನಿಲ್ರಿ, ಹರಿದು ಚಿಂದೆ ಆಗ ಮಟ್ಟ ಬರ್ಲಿಲ್ಲಪ್ಪ ಅವ್ರು.
ನಾವ್ ಯಾಕೆ ಬೇಡ ನಾನು ಅವ್ರದ್ದು. ಆಯ್ತು, ಹೋಗೋಣ ನಡ್ರಿ.
ಮದುವೆಗೆ ಬಂದ ಅನುರಾಗದ ಅನುಬಂಧ, ಏಳು ಎಲ್ಲಿ ಮೊದಲು ಈರದ ಸಂಬಂಧ. ಮದುವೆಗೆ ಬಂದ ಅನುರಾಗದ ಅನುಬಂಧ, ಏಳು ಎಲ್ಲಿ ಮೊದಲು ಈರದ ಸಂಬಂಧ. ಸಿಹಿಯಾದ ಭೂತ ಸಖತ್ತಾದ ಲೋಕದ ಯಾದ ಲೋಕವಿರಲಿ, ಮನೆ ತುಂಬುವಂತ ನಗೆ ಚೆಲ್ಲುವಂತ ಮುದ್ದಾದ ಮಗಳು ಬರಲಿ. ಮದುವೆಗೆ ಬಂದ ಅನುರಾಗದ ಅನುಬಂಧ, ಏಳು ಎಲ್ಲಿ ಮೊದಲು ಈರದ ಸಂಬಂಧ. ಲಲಲಲಲ ಲಲಲಲಲ. ಬಂತು ಬಂತು.